ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, ಮನಿ ಅಟ್ರಾಕ್ಷನ್ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ ಮತ್ತು ಮನಿ ಅಟ್ರಾಕ್ಷನ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ, ಅಷ್ಟು ಪವರ್.
ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಆ್ಯನಿವರ್ಸರಿಗೆ ನನ್ನ ಹಸ್ಬೆಂಡ್ಗೆ ಏನು ಗಿಫ್ಟ್ ಕೊಟ್ಟೆ, ಚಿಕ್ಕದಾಗಿ ಪುಟ್ಟದಾಗಿ ಏನೋ ಗಿಫ್ಟ್ ಕೊಟ್ಟೆ, ಅದನ್ನು ಏನು ಅಂತ ನಾನು ತೋರಿಸ್ಕೊತೀನಿ. ಚಿಕ್ಕದು ಅಂದರೆ ನನಗೆ ಚಿಕ್ಕದಾಯಿತು, ಅವ್ರಿಗೆ ದೊಡ್ಡದೇ ಅನಿಸ್ತು. ಯಾಕೆ ಇಷ್ಟೆಲ್ಲ ಖರ್ಚು ಮಾಡಿದ್ರಿ ಅಂತೆಲ್ಲ ಕೇಳ್ತಾಯಿದ್ರು. ನೋಡೋದ ಏನಿದೆ ಏನು, ನಿಮ್ಗೆ ಇಷ್ಟ ಆಯಿತಾ, ಎಷ್ಟು ಗ್ರಾಮ್ ಇದೆ, ಎಷ್ಟಾಯಿತು ಅಮೌಂಟೆಲ್ಲ ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ, ಬಿಲ್ಲೇ ತೋರಿಸ್ತೀನಿ ಎಷ್ಟೆಲ್ಲ ಆಯಿತು ಅಂತ. ನೋಡಿ ಡಿಸೈನ್ ಹೇಗಿದೆ ಅಂತ ನೋಡಿ. ನೋಡ್ತಾ ಇದ್ದೀರಾ, ಇದು ಬಂದು ಬ್ಯಾಸ್ಲೆಟ್, ಇದು ಮೆನ್ಸ್ ಬ್ಯಾಸ್ಲೆಟ್. ಇದು ಇದು ಬಂದು ಎಷ್ಟು ಗ್ರಾಮ್ ಇದೆ ಏನು ಅಂತ ಹೇಳಿದ್ರೆ, ಇದು ಬಂದು ನಿಮಗೆ ಹತ್ತು ಗ್ರಾಮಿಂದ ಇಪ್ಪತ್ತು ಗ್ರಾಮ್ವರೆಗೂ ಮಾಡಿಸ್ಬಹುದು, ಆ ಥರ ಡಿಸೈನ್ ಇತ್ತು. ಇದು ನಾನು ಜಸ್ಟ್ ಹತ್ತು ಗ್ರಾಮಲ್ಲಿ ಮಾಡಿಸಿದ್ದೀನಿ. ಆದರೂ ಕೂಡ ಈಗಿನ ಬೆಲೆದಲ್ಲಿ ಹತ್ತು ಗ್ರಾಮ್ ಅನ್ನೋದೇ ಜಾಸ್ತಿ ಆಗೋಗುತ್ತೆ ಅಲ್ವಾ? ಎಷ್ಟು ಬೆಲೆ ಇರುತ್ತೆ, ಎಷ್ಟು ಅಮೌಂಟ್ ಆಗುತ್ತೆ. ಫಸ್ಟೆಲ್ಲ ನಾವು ಹತ್ತು ಗ್ರಾಮ್ ತೊಗೋತೀವಿ ಅಂದರೆ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಆ ಥರ ಆಗ್ತಾಯಿತ್ತು. ಆದರೆ ಇವಾಗ ಒಂದು ಲಕ್ಷ ದಾಟಿದೆ, ಒಂದು ಲಕ್ಷದ ಮೇಲೆ ಕೊಡಬೇಕಾಗುತ್ತೆ ಹತ್ತು ಗ್ರಾಮಿಗೆ. ನಾನು ಯಾವ ಥರ Savings ಮಾಡಿದೆ ಅಂತ ಹೇಳಿದ್ರೆ, ಇದು ನಂದು Savings ಕೂಡ ಹೌದು, ಮತ್ತು ನಾನು ಮಾಡ್ತಾಯಿರೋ ಈ ಸ್ಫಟಿಕ ಕಟ್ಟೋಗ್ಲಿಂದ, ಸೆವೆನ್ ಏಯ್ಟ್ ಸಿಕ್ಸ್ ಮಾಡೋದ್ರಿಂದ, ಅದರಿಂದನೂ ಕೂಡ ಹೌದು. ಯಾಕಂದರೆ ಮೊದಲು ಕೂಡ ನಾನು Savings ಮಾಡ್ತಿದ್ದೆ, ಆದರೂ ಕೂಡ ಏನೂ ತೊಗೊಳಕ್ಕಾಗ್ತಾಯಿಲ್ಲ. ಮಧ್ಯೆ ಮಧ್ಯೆ ತೊಂದರೆಗಳು ಬರ್ತಾಯಿತ್ತು. ಏನೋ ಒಂದು ಕಾರಣಾಂತರದಿಂದ ಹಣ ಖರ್ಚಾಗ್ತಾಯಿತ್ತು, ಏನು ಕೂಡ ನನಗೆ ಕೂಡ್ತಾ ಇರಲಿಲ್ಲ, ಆ ಥರ ಆಗ್ತಾಯಿತ್ತು. ಆದರೆ ನಾನು ಸ್ಫಟಿಕ ಕಟ್ಟಿದ್ದಾಗಲಿಂದ ಮತ್ತು ನಾನು ಸೆವೆನ್ ಏಯ್ಟ್ ಸಿಕ್ಸ್ ಮಾಡಿದ್ದಾಗಲಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗ್ತಾಯಿದೆ ನನಗೆ. ತುಂಬ ಅಂದರೆ ತುಂಬ, ಸರಿನಾ, ಹೇಳೋಕ್ಕಾಗಲ್ಲ ಅಷ್ಟು ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಂದೊಂದು ರೀತಿ ಒಳ್ಳೆಯದಾಗುತ್ತೆ. ಒಬ್ಬೊಬ್ರ ಮನೇಲಿ ಸಾಲ ಇದ್ದರೆ ಸಾಲ ತೀರುತ್ತೆ, ಮತ್ತು ಏನು ಹಣದ ಪ್ರಾಬ್ಲಮ್ ಇದ್ದರೆ, ಕೆಲಸ ಸಿಕ್ಕಿಲ್ಲ ಅಂದರೆ ಎಲ್ಲದನ್ನು ಕೂಡ ಸಾಲ್ವ್ ಆಗ್ತಾಯಿದೆ. ಹಾಗೆಯೇ ನನಗೂ ಕೂಡ ನನಗೆ ಒಡವೆಗಳು ತೊಗೋಬೇಕು. ನನ್ನ ಹಸ್ಬೆಂಡ್ಗೆ ಚೈನ್ ಕೊಡಿಸಿದ್ದೀನಿ ಆಲ್ರೆಡಿ. ನನ್ನ ಹಳೆ ವ್ಯೂವರ್ಸ್ ಆಗಿದ್ದರೆ ನಿಮಗೆ ಗೊತ್ತಿದೆ, ಚೈನು ತೊಗೊಂಡಿದ್ದೀವಿ ನಾವು. ಚೈನ್ ಜೊತೆ ಬ್ಯಾಸ್ಲೆಟ್ ಬೇಕು ಅನಿಸ್ತಾಯಿತ್ತು ನನಗೆ. ಬರೀ ಚೈನ್ ಒಂದೇ ಹಾಕಿದ್ರೆ ಲುಕ್ ಕಾಣಿಸಲ್ಲ, ಬ್ಯಾಸ್ಲೆಟು, ಉಂಗುರಗಳು ಆ ಥರ ಏನಾದರೂ ತೊಗೊಡ್ಬೇಕು ಅಂತ ಅನಿಸಿತು. ಆದರೆ ಉಂಗುರ ತೊಗೊಳೋದ ಅಂದ್ಕೊಂಡೆ, ಬಟ್ ಫಸ್ಟು ಬ್ಯಾಸ್ಲೆಟ್ನ ತೊಗೊಬಿಡೋದಾ, ನಂತರ ಉಂಗುರಗಳು ಇನ್ನು ಹೋಗ್ತಾ ಹೋಗ್ತಾ ಏನಾದರೂ ಫಂಕ್ಷನ್ನು, ಆ್ಯನಿವರ್ಸರಿ, ಬರ್ಡೇ ಆ ಥರ ಏನಾದರೂ ಬಂದಾಗ ನಾನು ಏನು ಮಾಡೋದ ಅಂದರೆ ಉಂಗುರಗಳನ್ನ ತೊಗೊಳೋದಾ ಅಂತ ನಾನು ಈ ಥರ ಅಂದ್ಕೊಂಡೆ. ಬಟ್ ಅವ್ರಿಗೆ ಇಷ್ಟ ಆಗಿದೆ, ನನಗೆ ಸ್ವಲ್ಪ ಇಷ್ಟ ಆಗಿಲ್ಲ. ಯಾಕೆ ಅಂದರೆ ಇನ್ನೂ ಸ್ವಲ್ಪ ದಪ್ಪ ಮಾಡಿಸ್ಬೇಕಾಗಿತ್ತು, ಹತ್ತು ಗ್ರಾಮ್ ಸಾಲಲ್ಲ ಅಂತ ಅನಿಸ್ತಾ ಇತ್ತು ನನಗೇನೆ. ಅವರೇನಿಲ್ಲ, ಖುಷಿಯಿಂದನೇ ಹಾಕ್ಕೊಂಡ್ರು, ಖುಷಿ ಪಟ್ಟರು, ಸರಿನಾ, ಖುಷಿ ಪಟ್ಟರು ಅವರು. ಬಟ್ ನನಗೆ ಇನ್ನೂ ಸ್ವಲ್ಪ ದಪ್ಪ ಇರಬೇಕಾಗಿತ್ತು, ಒಂದು ಹದಿನೈದು ಹದಿನಾರು ಗ್ರಾಮು ಆ ಥರ ಆದರೂ ನಾನು ಮಾಡಿಸ್ಬೇಕಾಗಿತ್ತು ಅನಿಸ್ತಾ ಇತ್ತು. ಆಲ್ಮೋಸ್ಟ್ ಇಪ್ಪತ್ತು ಗ್ರಾಮ್ ಬೇಕೇಬೇಕು ಜೆಂಟ್ಸ್ಗಳಿಗೆ. ಲೇಡೀಸ್ಗಳಿಗೆ ಅಂದರೆ ಹತ್ತು ಗ್ರಾಮ್ ಓಕೆ, ಜೆಂಟ್ಸ್ಗಳಿಗೆ ಇಪ್ಪತ್ತು ಗ್ರಾಮ್ ಬೇಕೇಬೇಕು ಬ್ಯಾಸ್ಲೆಟು. ಯಾಕಂದರೆ ಗಟ್ಟಿ ಇರಬೇಕು, ಮಂದ ಇರಬೇಕು. ಹಾಗಾಗಿ ಇದು ಲೈಟ್ ವೆಯ್ಟ್ ಇದೆ, ಸರಿನಾ. ಇದು ಬಂದು ತೋರಿಸ್ತೀನಿ ರೀ, ಲೈಟ್ ವೆಯ್ಟ್ ಇದೆ, ಹತ್ತು ಗ್ರಾಮ್ ಇದೆ. ಹತ್ತು ಗ್ರಾಮ್ ಮೇಲೆ ಎಷ್ಟೋ ಮಿಲಿ ಇದೆ ತೋರಿಸ್ತೀನಿ, ಸರಿನಾ. ನೋಡ್ತಾ ಇದ್ದೀರಲ್ಲ, ಕಾಣಿಸ್ತಾ ಇದೆಯಾ ಡಿಸೈನ್ ಹೇಗಿದೆ? ಡಿಸೈನ್ ಬಂದು ಈ ಥರ ಇದೆ. ವರ್ಕ್ ಕೂಡ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ವರ್ಕ್ ಚೆನ್ನಾಗಿದೆ. ಬಟ್ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿರಬೇಕು, ತೆಳು ಆಯಿತು ಅನಿಸ್ತಾ ಇದೆ ನನಗಂತೂ, ತೆಳುವಾಗಿದೆ. ಇದು ನಾನು ತುಂಬ ಒಂದು ವರ್ಷದ Savings ಅಂತಲೇ ಹೇಳ್ಬೋದು. ಒಂದು ವರ್ಷದಿಂದ ನಾನು Savings ಮಾಡ್ತಾಯಿದ್ದೀನಿ ನನ್ನ ಹಸ್ಬೆಂಡ್ಗೆ ನಾನು ಕೊಡಿಸ್ಬೇಕು ಅಂತ. ಈ ಥರ ಇದಾಗ್ತಾ ಇದೆ, ಅದೊಂದೇ ನನಗೆ ಬೇಜಾರಾಗ್ತಿದೆ. ಯಾಕಾದರೂ ಈ ಡಿಸೈನ್ ತೊಗೊಂಡು ಅಂದ್ಕೊಂಡಿದ್ದೀನಿ. ನೀವು ಯಾರಾದರೂ ತೊಗೋಬೇಕು ಅಂದರೆ ಖಂಡಿತ ಈ ಡಿಸೈನ್ನ ರೆಫರ್ ಮಾಡಬೇಡಿ, ಯಾಕಂದರೆ ಅದು ಸ್ಟ್ರೈಟ್ ಇರಲ್ಲ ನೋಡಿ, ಹಿಂಗಾಗೋಗುತ್ತೆ.
ಇದು ನಾನು ರೆಡಿಮೇಡ್ ಎಲ್ಲ ತೊಗೊಂಡಿದ್ದು, ಇದು ಮಾಡ್ಸೋಕ್ಕಾಗಿತ್ತು, ಸರಿನಾ? ಅವ್ರು ನನಗೆ ಫಸ್ಟಾಗಿ ತೋರಿಸಲ್ಲ ಅಲ್ವಾ, ನಾವು ಈ ಡಿಸೈನ್ ಕೇಳಿದ್ದು ಅಂದರೆ ಅವರೇ ಕ್ಯಾಟ್ಲಾಕಲ್ಲಿ ತೋರಿಸಿದ್ರು. ನಾನು ಇದನ್ನು ಓಕೆ ಚೆನ್ನಾಗಿರುತ್ತಾ ಅಂತ ಕೇಳೋದಕ್ಕೆ ಹ್ಞೂ ತುಂಬ ಜನ ಮಾಡಿಸ್ಕೋತಾರೆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಈ ಥರ ಇರಬೇಕಾಗಿತ್ತು, ಈ ಥರ ಪಕ್ಕ ಪಕ್ಕ ಇರಬೇಕಾಗಿತ್ತು. ಬಟ್ ಅವರು ದೂರ ದೂರ ಮಾಡಿಬಿಟ್ಟಿದ್ದಾರೆ. ಈ ಥರ ಪಕ್ಕ ಪಕ್ಕ ಇದ್ದರೂ ಕೂಡ ಅದು ಜಾಸ್ತಿ ಇದಾಗ್ತಾ ಇರಲಿಲ್ಲ ಅನಿಸುತ್ತೆ. ಈ ಥರ ಈ ಥರ ಇರಬೇಕಾಗಿತ್ತು. ಹ್ಞೂ ಕರೆಕ್ಟ್. ಈ ಥರ ಇದ್ದಿದ್ರೆ ಅದು ಫೋಲ್ಡ್ ಆಗ್ತಾ ಇರಲಿಲ್ಲ. ಏನು ಮಾಡೋಕ್ಕಾಗುತ್ತೆ ನೋಡೋದ. ಇದ್ರ ಮೇಲೆ ಸ್ವಲ್ಪ ಅಮೌಂಟನ್ನು ಹಾಕಿ ಇನ್ನೊಂದು ಸ್ವಲ್ಪ ಹಾಕಿ ಮಾಡಿಸ್ಕೊಡೋದ. ಇದು ಬಂದು ಹತ್ತು ಗ್ರಾಮ್ ಇದೆ. ಹತ್ತು ಗ್ರಾಮಿಗೆ ನಿಮಗೆ ಎಷ್ಟಾಗಿದೆ ನಾನು ಲೆಕ್ಕ ಹಾಕ್ತೀನಿ, ಬನ್ನಿ. ಫಸ್ಟು ನಾನು ದೀಪಾವಳಿಗೆ ನಾನು ಮಾಡ್ಸೋಕ್ಕಾಗಿದ್ದು, ದೀಪಾವಳಿ ಮುಂಚಿತಾಗಿ. ಆವಾಗ ಎಷ್ಟಿತ್ತು ಅಂದರೆ ಹನ್ನೆರಡು ಸಾವಿರ ಇತ್ತು, ಸರಿನಾ? ಹನ್ನೆರಡು ಸಾವಿರ ಇತ್ತು. ನಾನು ಅವ್ರು ಹೇಳಿ ಬಂದಿದ್ದೆ, ನೋಡಿ ದೀಪಾವಳಿ ಆದಮೇಲೆ ಬೇಕಾದ್ರೆ ಮಾಡಿಸ್ಕೋತೀನಿ, ಆವಾಗ ಕಡಿಮೆ ಆಗುತ್ತೆ ಅನ್ನೋದಕ್ಕೆ, ಇಲ್ಲ ಸಿಸ್ಟರ್ ನೀವು ಬೇಕಾದರೆ ಆರ್ಡರ್ನ ಕೊಟ್ಟು ಹೋಗಿರಿ ನೀವು, ಅದಾದಮೇಲೆ ಏನಾದರೂ ಕಡಿಮೆ ಆಗಿದ್ದರೆ ಕಡಿಮೆ ಆದರೆ ಅದೇ ರೇಟ್ಗೆ ಹಾಕೋತೀನಿ ಅಂತ ಹೇಳಿದರು. ಸರಿ ಓಕೆ ಆ ಥರ ಹೇಳಿದಾರಲ್ಲ ಅಂತ ನಾನು ಇದು ಮಾಡಿದೆ. ದೀಪಾವಳಿ ಆದಮೇಲೆ ನಿಜ ಕಡಿಮೆನೇ ಆಗೋಯ್ತು ತುಂಬ, ಹನ್ನೆರಡು ಸಾವಿರ ಇಲ್ಲಿ. ನಾನು ಈ ಇದನ್ನು ತಗೋಬೇಕಾದ್ರೆ ನಿಮಗೆ ಹನ್ನೊಂದು ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಹನ್ನೊಂದು ಸಾವಿರದ ನಾನ್ನೂರು ರೂಪಾಯಿ ಇತ್ತು. ಆವಾಗಲೇ ನಾನು ಫಿಕ್ಸ್ ಮಾಡಿಬಿಟ್ಟೆ. ಫಿಕ್ಸ್ ಮಾಡಿಬಿಟ್ಟೆ. ಇನ್ನೂ ಸ್ವಲ್ಪ ಕಡಿಮೆ ಆಗಿತ್ತಂತೆ, ಹನ್ನೊಂದು ಸಾವಿರದ ನೂರು ರೂಪಾಯಿ ಇನ್ನೂರು ರೂಪಾಯಿವರೆಗೂ ಬಂದಿತ್ತಂತೆ. ನಾನು ನನಗೆ ಭಯ ಆಯಿತು, ಇನ್ನೂ ಎಲ್ಲಿ ಜಾಸ್ತಿ ಆಗೋಗುತ್ತೋ ಏನು ಅಂತ ಹೇ ಅಂದ್ಕೊಂಡು ನಾನು ಹನ್ನೊಂದು ಸಾವಿರದ ನಾನ್ನೂರು ರೂಪಾಯಿಗೆ ಹನ್ನೊಂದು ಸಾವಿರದ ನಾನ್ನೂರು ರೂಪಾಯಿ ಇದೆಯಲ್ಲ ಒಂದು ಗ್ರಾಮ್ಗೆ ಫಿಕ್ಸ್ ಮಾಡಿದೆ. ಹತ್ತು ಗ್ರಾಮ್ ಮತ್ತು ಮೂವತ್ತು ಮಿಲಿ ಇದೆ. ಇದು ಬಂದು ನಮಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿ ಸಿಕ್ಕಿದೆ, ಸರಿನಾ? ನಾ ಇಷ್ಟು ನಾನು ಹೊಡೆದಾಡಿದ್ರು ಕೂಡ ಬಿಟ್ಟಿಲ್ಲ ಅವರು. ಲಾಸ್ಟಿಗೆ ನಮಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಮಾಡಿಕೊಟ್ಟಿದ್ದು ಇದು. ಇದು ಬಂದು ಮತ್ತು ಹಾಲ್ ಮಾರ್ಕ್, ಇದು ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕೇ ಇರುತ್ತೆ. ಇಷ್ಟ ಆಯಿತು ನಾನು ತಗೊಂಡಿದ್ದು. ನೋಡಿ ಹೇಗನ್ಸ್ತಿದೆ ಏನು. ಅದಕ್ಕೆ ಹೇಳೋದು ಹೆಣ್ಮಕ್ಳು Savings ಮಾಡಿ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ. ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ಯಾವುದೇ ನಿಮಗೆ ಭಯನೂ ಕೂಡ ಇರೋದಿಲ್ಲ. ಏನೇ ತೊಂದರೆ ಆದರೂ ಕೂಡ, ಏನೇ ಒಂದು ಸಿಚುವೇಶನ್ ಬಂದರೂ ಕೂಡ ನಿಮಗೆ ಸಾಲ್ವ್ ಮಾಡುವಷ್ಟು ಶಕ್ತಿ ಇರುತ್ತೆ, ಕೆಪಾಸಿಟಿ ಇರುತ್ತೆ, ಭಯ ಅನ್ನೋದು ಇರೋದಿಲ್ಲ. ಯಾಕೆಂದರೆ ನಮ್ಮ ಹತ್ರ ಒಡವೆ ಅನ್ನೋದು ಇದ್ದರೆ ಏನು ಕೂಡ ಭಯ ಆಗಲ್ಲ. ಏನೇ ಒಂದು ಸಿಚುವೇಶನ್, ಯಾವುದೇ ಒಂದು ಕಷ್ಟ ಕಾಲಕ್ಕೂ ಕೂಡ ಇದು ನಮಗೆ ಒದಗುತ್ತೆ ಅಲ್ವಾ. ಹಾಗಾಗಿ ಚಿನ್ನದ ಮೇಲೆ ಇದು ಮಾಡಿ ನಾನು ಕೂಡ ಫೋನು, ಬಟ್ಟೆ ಅದು ಇದು ಎಲ್ಲನೂ ಕೊಡಿಸ್ಬೋದಾಗಿತ್ತು, ಬಟ್ ಆ ಥರ ಏನು ಕೊಡ್ಸೋಕ್ಕೆ ಹೋಗಿಲ್ಲ. ಅವ್ರ ಹತ್ರ ಆಲ್ರೆಡಿ ಫೋನ್ ಇದೆ, ಅದನ್ನೇ ಯೂಸ್ ಮಾಡಲಿ ಸಾಕು.
ಇನ್ನೇನು ಐಫೋನ್ ಅದೆಲ್ಲ ಕೊಡಿಸಿ ಸುಮ್ಮನೆ ವೇಸ್ಟ್ ಅಂತ ನನಗೆ ಅನಿಸಿದ್ದು, ತಕ್ಕ ಮಟ್ಟಿಗೆ ಇವಾಗ ಅನಿಸಿದ್ದು. ನನಗೆ ಒಂದು ಐಫೋನ್ ಕೊಡಿಸ್ಬೇಕಂತ ಇಷ್ಟ ಇತ್ತು, ಬಟ್ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ವೇಸ್ಟು ಅಂತ ಅನಿಸ್ತು. ಅದಾದಮೇಲೆ ಅದಾದಮೇಲೆ ಇದಾದರೂ ಇದ್ದರೆ ಕಷ್ಟ ಕಾಲಕ್ಕೆ ಈ ಥರ ನಮ್ಮ ಮಿಡಲ್ ಕ್ಲಾಸ್ ಜನಕ್ಕೆ ಕಷ್ಟ ಕಾಲಕ್ಕೆ ಇದು ನಮಗೆ ಹೆಲ್ಪ್ ಆಗುತ್ತೆ ಅಲ್ವಾ? ಏನೇ ಒಂದು ಮಾಡಬೇಕು ಅಂದರೂ ನಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಇರೋ ಫೋನೇ ಸಾಕು, ಅದನ್ನೇ ಯೂಸ್ ಮಾಡಲಿ. ಒಂದು ಬ್ಯಾಸ್ಲೆಟ್ ಅಂತ ತೊಗೊಳ್ಳೋದ ಅಂತ ಈ ಥರ ತೊಗೊಂಡೆ. ಬಟ್ ಸರಿ, ಇದು ಹಾಕಿಲ್ಲ ಅಂದರೂ ಅವರು ಹಾಕಿದ್ದಾರೆ, ಒಂದಿನ ಹಾಕಿದ್ರು ಪಾಪ. ಗಟ್ಟಿ ಇದೆ ಇದು, ಕೊಂಡಿ ಎಲ್ಲ ಗಟ್ಟಿ ಇದೆ. ಬಟ್ ಇದು ಸ್ವಲ್ಪ ನನಗೆ ಇಷ್ಟ ಆಗಿಲ್ಲ, ಅವ್ರಿಗೆ ಇಷ್ಟ ಆಗಿದೆ, ನನಗೆ ಇಷ್ಟ ಆಗಿಲ್ಲ. ಇನ್ನೂ ಚೆನ್ನಾಗಿರೋದು ಡಿಸೈನ್ ಮಾಡಿಸ್ಬೇಕಾಗಿತ್ತು ಅಂತ ಅನಿಸ್ತಿದೆ. ನೋಡೋದು ಅವ್ರ ಬರ್ಡೇವರೆಗೂ ಏನಾದರೂ ಸ್ವಲ್ಪ ಅಮೌಂಟ್ ಇನ್ನೂ ಏನಾದರೂ ನಾನು ಚೀಟಿ ಹಾಕಿದ್ದೀನಿ, ಚೀಟಿ ಏನಾದರೂ ನಾನು ಬೀಟ್ ಮಾಡಿ ತೊಗೊಂಡ್ರೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಅಮೌಂಟನ್ನು ಹಾಕಿ ಬೇರೆ ಡಿಸೈನ್ನ ಕೊಡಿಸ್ಬೇಕು ಅಂದ್ಕೊಂಡಿದ್ದೀನಿ. ನೀವು ಯಾರಾದರೂ ತೊಗೋತೀನಿ ಅಂದರೆ ಈ ಥರ ಡಿಸೈನ್ ಖಂಡಿತ ರೆಫರ್ ಮಾಡಲ್ಲ ನಾನು, ತೊಗೋಬೇಡಿ. ಯಾಕೆಂದರೆ ಅದು ಒಂದು ಕಡೆ ನಿಲ್ಲಲ್ಲ ನೋಡಿ, ಹಿಂಗೆ ಮಾಡಿದ್ರೆ ನೋಡಿ ಈ ಥರ ಆಗೋಗುತ್ತೆ. ನನಗೆ ಇಷ್ಟನೇ ಆಗ್ತಾಯಿಲ್ಲ ಇದು ನೋಡಿ, ಸರಿನಾ? ತೊಗೊಳ್ಳೋದು ತೊಗೋಬಿಟ್ಟೆ. ನೀನು ಯಾವತ್ತೂ ನಾನು ಡಿಸೈನ್ ನನ್ನ ಕೈಯಾರ ಮುಟ್ಟಿ ನೋಡಿ ತೊಗೊಳ್ದೆ ತೊಗೋಬಾರ್ದು, ಈ ಥರ ಮಾಡಿಸ್ಬಾರ್ದು ಅನಿಸ್ಬಿಟ್ಟಿದೆ ನನಗೆ, ಸರಿನಾ? ನಾವು ಇವಾಗ ರೆಡಿಮೇಡ್ ತೊಗೋಬೇಕಾದ್ರೆ ಹೋಗಿ ಮುಟ್ಟಿ ಟಚ್ ಮಾಡಿ ಹೇಗಿದೆ ಏನು ಅಂತ ಹಾಕಿ ವೇರ್ ಮಾಡಿ ಆ ನಂತರ ತೊಗೋತೀವಿ. ಬಟ್ ಈ ಥರ ಗೊತ್ತಿಲ್ಲದೆ ನಾವು ಮಾಡಿಸ್ಬಿಟ್ಟು ಡಿಸೈನು ಇದು ಇಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸರಿ, ಓಕೆ, ಏನು ಮಾಡೋಕ್ಕಾಗುತ್ತೆ, ಮಾಡೋದು ಮಾಡಿಸ್ಬಿಟ್ಟಿದ್ದೀನಿ. ಇದೇನು ಕೂಡ ಮೋಸ ಆಗಲ್ಲ. ಬಟ್ ಮೇಕಿಂಗ್ ಚಾರ್ಜ್ ಎಲ್ಲ ಏನಿದೆ ಅದು ಮಾತ್ರ ವೇಸ್ಟ್ ವೇಸ್ಟ್ ಆಗುತ್ತೆ ನಮಗೆ. ಇನ್ನು ಜಿ ಎಸ್ ಟಿ ನಮಗೆ ಗೊತ್ತಿರೋರು ಅಂದಮೇಲೆ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದಾರೆ. ಜಿ ಎಸ್ ಟಿ ಎಲ್ಲ ಹಾಕ್ತೀನಿ ಅಂತ ಹೇಳಿದ್ರೆ ಇನ್ನೂ ಜಾಸ್ತಿ ಆಗೋದು. ಜಿ ಎಸ್ ಟಿ ಇಲ್ಲದೇ ಇಷ್ಟ ಆಗಿದೆ. ಹೇಗನ್ನಿಸ್ತು ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ ಪ್ಲೀಸ್, ಸರಿನಾ? ನನ್ನ ಅವತ್ತಿನ ದಿನ ಏನಿಲ್ಲ, ಸುಮ್ಮನೆ ಫೋಟೋಸ್ ತೊಗೊಂಡು ಸ್ವಲ್ಪ ಸ್ಯಾರಿ ಹಾಕಿದೆ. ಅವ್ರಿಗೂ ಕೂಡ ಹೊಸ ಬಟ್ಟೆ ತರಿಸಿದೆ. ಮತ್ತು ಅವರು ನನಗೆ ಗಿಫ್ಟ್ ಅಂದರೆ ಅವರು ನನ್ನ ಬರ್ಡೇಲೇ ನನಗೆ ಎಕ್ಸ್ಟ್ರಾ ಹಾಕಿ ಡಾಲರೆಲ್ಲ ಒಂದು ಗ್ರಾಮ್ ಎಕ್ಸ್ಟ್ರಾನೇ ಹಾಕಿ ಮಾಡಿಸ್ಕೊಟ್ಟಿದ್ರು. ಹಾಗಾಗಿ ಈ ಸತಿ ಏನು ಅವ್ರು ಕೊಟ್ಟಿಲ್ಲ, ಬರ್ಡೇ ದಿನವೇ ಮಾಡಿಸ್ಕೊಟ್ಟಿದ್ರಲ್ಲ, ಒಂದು ಗ್ರಾಮ್ ಜಾಸ್ತಿಯಾಗಿ ಡಾಲರ್ ಅಂತ ಮಾಡಿಸಿರ್ಲಿಲ್ಲ. ಇದರಲ್ಲಿ ನಾನು ಮಾತ್ರ ನನಗೆ ಇಷ್ಟ ಆಗಿದ್ದು ನಾನು ಮಾಡಿಸಿದ್ದೀನಿ ಅಷ್ಟೇ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗೆಲ್ಲ ಸ್ಫಟಿಕ ಕಲ್ಲು ಬೇಕೋ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಖಂಡಿತ ನಿಜ ಹೇಳ್ತೀನಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗ್ತಾಯಿದೆ. ಯಾರೇ ತೊಗೊಂಡ್ರೂ ಕೂಡ ತುಂಬ ಒಳ್ಳೆಯದಾಗ್ತದೆ. ಆದರೆ ನಾನು ಹೇಳೋ ವಿಧಾನದಲ್ಲಿ ಮಾಡಿ ಮತ್ತು ಸೆವೆನ್ ಡೇಸ್ ಕಂಪ್ಲೀಟ್ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಟೇಕ್ ಕೇರ್, ಬಾಯ್ ಬಾಯ್. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ.